Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ಬೋದು. ಭಾಳಷ್ಟು ಜನ ಕೇಳ್ತಾ ಇದ್ದಂಥ, ಪದೇ ಪದೇ ಕೇಳ್ತಾ ಇದ್ದಂಥ ಒಂದು ವೀಡಿಯೋ. ಹಾಗಾಗಿ ಇವತ್ತು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಏನಂದರೆ, ನಾನು ದೇವ್ರ ಮನೆಯಲ್ಲಿ, ನಮ್ಮ ನಮ್ಮ ಮನೆ ದೇವ್ರ ಮನೆ ಎಲ್ಲರೂ ನೋಡೇ ಇರ್ತೀರ ಅಲ್ವಾ? ಸೊ ನಾನು ಪ್ರತಿ ವಿಡಿಯೋದಲ್ಲೂ ನೀವು ಕೇಳ್ತಾನೆ ಇರ್ತೀರ, ಸೊ ನೀವು ಯಾಕೆ ದೇವ್ರ ಮನೆಯಲ್ಲಿ ನೀರನ್ನು ಇಟ್ಟಿದ್ದೀರಾ ಅಂತ ಹೇಳಿಬಿಟ್ಟು. ಸೊ ಅದ್ರ ಬಗ್ಗೆನೇ ನಾನು ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ನಮ್ಮ ಮನೆಯಲ್ಲಿ ನೀವು ನೋಡ್ತಾ ಇರ್ಬೋದು, ಕಳಶ ಇಟ್ಟಿರೋಂಥ ಬಲಭಾಗದಲ್ಲಿ. ಸೊ ಕಳಶ ಎಲ್ಲಿಟ್ಟಿರ್ತೀವಿ ಅದರ ಬಲಭಾಗದಲ್ಲಿ ನಾನು ಯಾವಾಗಲೂ ನೀರನ್ನು ಇಟ್ಟಿರ್ತೀನಿ. ಒಂದು ರಾಗಿ ಚೊಂಬಲ್ಲಿ ನೀರನ್ನು ಇಟ್ಟಿರ್ತೀನಿ. ಸೊ ಅದು ಯಾಕೆ ಇಡಬೇಕು ಅನ್ನೋದನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ನೀರು ಅಂತಂದ್ರೇ ನೀರಿಗೆ ನಾವು ಎಷ್ಟು ಒಂದು ಪವಿತ್ರತೆ ಇದೆ. ನೀರಂದ್ರೇ ಪಂಚಭೂತಗಳಲ್ಲಿ ಒಂದು ನೀರು ಕೂಡ ಅಲ್ವಾ? ಹಾಗೆ ವರುಣ ದೇವನಿಗೆ ಕೂಡ ನಾವು ನೀರನ್ನು ಹೋಲಿಸ್ತೀವಿ. ಗಂಗೆ ಗಂಗಾ ಮಾತನ್ನು ಕೂಡ ನಾವು ನೀರಿಗೆ ಇದು ಕಂಪೇರ್ ಮಾಡ್ತೀವಿ. ಹಾಗೆಯೇ ನೀರು ಪ್ರತಿಯೊಂದು ಜೀವಿಗೂ ಬೇಕೇ ಬೇಕು. ಸೊ ನೀರಿಲ್ಲ ಅಂದರೆ ಜೀವನನೇ ಇಲ್ಲ. ಸೊ ನೀರಿಗೆ ಅಷ್ಟೊಂದು ಮಹತ್ವ ಕೊಡ್ತೀವಿ. ಸೊ ಅಂಥ ನೀರಿಗೆ ಎಷ್ಟು ಮಹತ್ವ ಇದೆ ದೇವ್ರ ಮನೆಯಲ್ಲಿ ಅಂತಂದರೆ, ಸೊ ನೀವು ಈ ವಿಡಿಯೋನ ನೋಡಲೇಬೇಕು, ಅದ್ರ ಬಗ್ಗೆ ತಿಳ್ಕೊಳ್ಳೇಬೇಕು. ಸೊ ಯಾಕಪ್ಪ ನಾವು ಮನೆಯಲ್ಲಿ ನೀರನ್ನು ಇಡಬೇಕು ಅಂತಂದರೆ, ಸೊ ತಾಮ್ರ ಅಂತಂದ್ರೇ ಎಲ್ಲರಿಗೂ ಗೊತ್ತು. ಆಗಿನ ಕಾಲದಲ್ಲೆಲ್ಲ ರಾಗಿ ಚೊಂಬಲ್ಲಿ ಮತ್ತು ಈ ಹಿತ್ತಾಳೆ ಪಾತ್ರೆಗಳಲ್ಲಿ ನೀರನ್ನು ಕುಡಿತಾಯಿದ್ರು. ಆವಾಗ ಅವರ ದೇಹಕ್ಕೆ ಆ ಒಂದು ಅಂಶ ಏನಿದೆ, ಕಾಪರು ಮತ್ತು ಆ ಹಿತ್ತಾಳೆದು ಅಂಶ ಎಲ್ಲನೂ ಅವರ ಬಾಡಿಗೆ ಹೋಗ್ತಾಯಿತ್ತು, ಆರೋಗ್ಯವಾಗಿ ಸಮೃದ್ಧಿಯಾಗಿರ್ತಾಯಿದ್ರು. ಹಾಗೆಯೇ ಮನೆಯಲ್ಲೂ ಅಷ್ಟೇ, ಆವಾಗ ಆಗಿನ ಕಾಲದಲ್ಲೆಲ್ಲ ನಮ್ಮ ಥರ ಇವಾಗ ಫಿಲ್ಟರ್ ನೀರೆಲ್ಲ ಅವರು ಯೂಸ್ ಮಾಡ್ತಾರೆ ಅಂದರೆ ಫಿಲ್ಟ್ರ್ ಹಾಕಿಸ್ಕೊಂಡಿರ್ತೀವಿ. ಏ ಅಂದರೆ ಇವಾಗೆಲ್ಲನೂ bore borewell water borewell water filter water ಅಂತೆಲ್ಲ ಹೇಳಿ ನಾವು ಯೂಸ್ ಮಾಡ್ತಾಯಿದ್ದೀವಿ. ಸೊ ಆಗಿನ ಕಾಲದಲ್ಲೆಲ್ಲ ಏನಂದರೆ ಇದೇ ಥರ ರಾಗಿ ಪಾತ್ರೆಗಳಲ್ಲಿ, ಹಿತ್ತಾಳೆ ಪಾತ್ರೆಗಳಲ್ಲಿಯೇ ನೀರನ್ನು ಇಟ್ಟು ನೀರನ್ನು ಬಳಸ್ತಾಯಿದ್ರು. ಹಾಗಾಗಿ ಅವ್ರಿಗೆ ಸಮೃ ಅಂದರೆ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಇರ್ತಾಯಿತ್ತು ಅವ್ರಿಗೆ. ನಾವು ಅದನ್ನೆಲ್ಲ ಫಾಲೋ ಮಾಡಲ್ಲ ಅಲ್ವಾ? ಹಾಗಾಗಿ ನಾವು ದೇವ್ರ ಮನೆಯಲ್ಲಿ ಒಂದು ತಾಮ್ರ ಅಥವಾ ರಾಗಿ ಚೊಂಬಲ್ಲಿ ನಾವು ನೀರನ್ನು ಇಡಬೇಕಾಗತ್ತೆ. ಸೊ ದೇವ್ರ ಮನೆಯಲ್ಲಿ ಯಾಕೆ ಇಡಬೇಕು ಅಂತಂದರೆ, ಹಾಗೆಯೇ ನಾವು ದೇವ್ರ ಮನೆಯಲ್ಲಿ ಅದರಲ್ಲೂ ಕಳಶದ ಪಕ್ಕದಲ್ಲಿ, ಅಂದರೆ ಕಳಶಕ್ಕೆ ಬಲಭಾಗ ಇರುತ್ತಲ್ಲ, ಅಲ್ಲಿ ಒಂದು.
ರಾಗಿ ಚೊಂಬಲ್ಲಿ ಅಥವಾ ಹಿತ್ತಾಳೆ ಪಾತ್ರೆಯಲ್ಲಿ, ಹಿತ್ತಾಳೆ ಚೊಂಬಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಇಲ್ಲ ಅಂತಂದಾಗ ಪಂಚಪಾತ್ರೆಯಲ್ಲಾದರೂ ಸರಿ, ಅಥವಾ ಒಂದು ಅದರದ್ದೇ ಅದೇ ಲೋಹದ್ದು ಒಂದು ಲೋಟನಾದರೂ ಸರಿ. ಸೊ ಬೆಳ್ಳಿ ಲೋಟ ಇತ್ತಂದರೆ ಬೆಳ್ಳಿ ಲೋಟದಲ್ಲೂ ಇಡ್ಬೋದು. ಇನ್ ಕೇಸ್ ಇಲ್ಲ ಅಂತಂದರೆ ಈ ರಾಗಿದೇನೆ ಬರುತ್ತಲ್ವ, ಸೊ ಕಾಪರ್ದಾಗಲಿ ಬ್ರಾನ್ಸ್ದಾಗಲಿ ಬರುತ್ತೆ ಲೋಟಗಳು, ಚಿಕ್ಕದಾಗಿರುತ್ತೆ. ಸೊ ಅದರಲ್ಲಾದರೂ ಸರಿ, ನಮ್ಮ ಮನೆಯಲ್ಲಿ ದೇವ್ರ ಮನೇಲಿ ಜಾಗನೇ ಇಲ್ಲ ಅಂತಂದಾಗ ಅಟ್ಲೀಸ್ಟು ದೇವ್ರ ಮನೆಯಲ್ಲಿ ನೀವು ದೀಪಗಳೆಲ್ಲ ಹಚ್ಚೋದಕ್ಕಾದರೂ ಸ್ಪೇಸ್ ಇಟ್ಕೊಂಡಿರ್ತೀರ, ಅದ್ರಲ್ಲಿ ಒಂದು ಮೂಲೆಯಲ್ಲಿ ನಾವು ಇಟ್ಕೋಬೇಕಾಗತ್ತೆ. ಹಾಗೆಯೇ ನಾವು ಆ ಒಂದು ನೀರನ್ನು ಏನಿದೆಯಲ್ಲ, ಸೊ ನೀರನ್ನು ನೀರಿಗೆ ಬರೀ ನಾವು ಬರೀ ನೀರನ್ನು ಅಷ್ಟೇ ಇಡೋದಿಲ್ಲ. ನೀರಿಗೆ ನಾವು ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಜಾವತ್ ಪೌಡರ್ ಬರುತ್ತಲ್ಲ, ಸೊ ಜಾವತ್ ಪೌಡರ್ನ ಹಾಕ್ತೀವಿ. ಹಾಗೆ ತುಳಸಿ ಎಲೆನ ಹಾಕಿ ಅದಕ್ಕೆ ಪೂಜೆ ಕೂಡ ಮಾಡ್ತೀವಿ. ಹೂವನ್ನು ಹಾಕಿಬಿಟ್ಟು ಪೂಜೆನ ಮಾಡ್ತೀವಿ. ಸೊ ಆವಾಗ ಆ ನೀರು ಪರಿಶುದ್ಧವಾಗಿರುತ್ತೆ. ಹಾಗೆಯೇ ಆ ನೀರು ಬಂದುಬಿಟ್ಟು ಮನೆಯಲ್ಲಿ ಒಂದು ತೀರ್ಥಕ್ಕೆ ಸಮಾನ ಕೂಡ ಆಗಿರುತ್ತೆ. ಸೊ ಏನೆಲ್ಲ ಉಪಯೋಗಕ್ಕೆ ಬರುತ್ತೆ ಈ ನೀರು ಅಂತಂದರೆ, ಆ ಆ ಒಂದು ನೀರನ್ನು ನಾವು ದೇವ್ರ ಮನೇಲಿ ಇಡೋದ್ರಿಂದ ಮನೆಯಲ್ಲಿ ನೀರಂದ್ರೇ ಸಮೃದ್ಧಿ ಅಲ್ವಾ. ಹಾಗೆಯೇ ಆ ಒಂದು ಶುದ್ಧವಾಗಿರೋಂಥ ನೀರೇನಿರುತ್ತೆ ಆ ನೀರಿಗೆ ಅದರದ್ದೇ ಆದ ಒಂದು ಮಹತ್ವ ಇರುತ್ತೆ. ಅದೇ ನೀರನ್ನು ನಾವು, ನೀವು ಕೇಳ್ಬೋದು ಪ್ರತಿನಿತ್ಯ ಅದನ್ನು ಚೇಂಜ್ ಮಾಡಬೇಕಾ ಅಂತ ಹೇಳಿ. ಸೊ ಪ್ರತಿನಿತ್ಯ ನಾವು ನೀರನ್ನು ಚೇಂಜ್ ಮಾಡಬೇಕು. ಇಲ್ಲ ಅಂತಂದರೆ ನಮಗೆ ಅಟ್ಲೀಸ್ಟ್ ಒಂದು ಎರಡು ಮೂರು ದಿನಕ್ಕಾದರೂ ಒಂದು ಸಲ ಅದನ್ನು ನೀರನ್ನು ನಾವು ಚೇಂಜ್ ಮಾಡ್ಬೋದು. ಸೊ ಆ ಆ ರೀತಿ ನಾವು ದೇವ್ರ ಮನೇಲಿ ಇಡೋದ್ರಿಂದ ಮನೆಯಲ್ಲಿ ಒಂದು ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಅದಲ್ಲದೆ ನೀರು ಸಮೃದ್ಧಿಯ ಸಂಕೇತ ಅಲ್ವಾ, ಹಾಗೆ ಮನೆಯಲ್ಲಿ ಸಮೃದ್ಧಿ ಅನ್ನೋದು ಇರುತ್ತೆ. ಆ ಕಾರಣಕ್ಕೆ ಕೂಡ ನಾವು ದೇವ್ರ ಮನೆಯಲ್ಲಿ ಇಡ್ತೀವಿ. ಸೊ ಇನ್ನೊಂದು ವಿಷಯಕ್ಕೆ ಯಾಕೆ ಇಡ್ತೀವಿ ಅಂತಂದರೆ, ನಾವು ದೇವರಿಗೆ ನೈವೇದ್ಯ ಎಲ್ಲ ಮಾಡ್ತೀವಿ ಅಲ್ವ, ನೈವೇದ್ಯ ಇಡ್ತೀವಿ. ಸೊ ನೈವೇದ್ಯ ಹೂ ಮತ್ತು ಬಾಳೆಹಣ್ಣು ಇಡ್ತೀವಿ, ಡ್ರೈ ಫ್ರೂಟ್ಸ್ ಇಡ್ತೀವಿ, ಬೇರೆ ಏನಾದರೂ ನೈವೇದ್ಯನ ಇಡ್ತೀವಿ. ಸೊ ನಾವೇನಾದರೂ ಯಾರಿಗಾದರೂ ಊಟ ಇಟ್ಟಾಗ ಪಕ್ಕದಲ್ಲೇ ನೀರು ಇಡೋದು ವಾಡಿಕೆ ಅಲ್ವಾ, ಹಾಗೆಯೇ ದೇವ್ರ ಮನೆಯಲ್ಲೂ ಕೂಡ ನೈವೇದ್ಯನ ಇಡ್ತೀವಿ. ಸೊ ನೈವೇದ್ಯದ ಜೊತೆಗೆ ನೀರನ್ನು ಇಡಬೇಕಾಗತ್ತೆ. ಸೊ ಆ ಕಾರಣಕ್ಕೂ ಕೂಡ ನಾವು ದೇವ್ರ ಮನೆಯಲ್ಲಿ ನೀರನ್ನು ಇಟ್ಟು ಪೂಜೆನ ಮಾಡ್ತೀವಿ. ಸೊ ಇನ್ನೊಂದು ಏನಂತಂದರೆ, ಸೊ ಈ ನೀರನ್ನು ನಾವೇನು ಇಟ್ಟಿರ್ತೀವಲ್ಲ ದೇವ್ರ ಮನೆಯಲ್ಲಿ, ಸೊ ಆ ನೀರನ್ನೇ ನಾವು ಬಳಸ್ಕೊಂಡು ದೇವ್ರ ಮನೆ ಕೂಡ ನಾವು ಕ್ಲೀನ್ ಮಾಡ್ಬೋದು. ಹಾಗೆ ಮನೆಯಲ್ಲಿ ಸೊ ಮನೆಯಲ್ಲಿ ನಾಲ್ಕು ಮೂಲೆ ಏನಿರುತ್ತೆ, ನಾಲ್ಕು ಮೂಲೆಗೂ ಅದನ್ನು ಪ್ರೋಕ್ಷಣೆ ಮಾಡಬೇಕು. ಪ್ರತಿನಿತ್ಯ ನಾವು ಪ್ರೋಕ್ಷಣೆ ಮಾಡೋದ್ರಿಂದ ಆ ಮೂಲೆಗಳಲ್ಲಿ ಇರೋಂಥ ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದೆಲ್ಲನೂ ಹೋಗುತ್ತೆ, ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ಇರುತ್ತೆ. ಅದೇ ನೀರನ್ನು ಮನೆಯವರ ಮೇಲೆ ಕೂಡ ನಾವು ಹಾಕ್ತೀವಿ. ಸೊ ಆ ರೀತಿ ಹಾಕಿದಾಗ ಕೂಡ ಅಷ್ಟೇ ನಾವು ನಮಗೂ ಸಹ ಒಂದು ಧನಾತ್ಮಕ ಶಕ್ತಿ ಅನ್ನೋದು ಕೂಡ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ನಾವು ಕೆಲವ್ರಿಗೆ ಅಭಿಷೇಕ ಮಾಡೋಂಥ ಒಂದು ಅಭ್ಯಾಸ ಇರುತ್ತೆ ಅಲ್ವಾ? ಸೊ ಅಭಿಷೇಕನ ನಾವು ಇದೇ ನೀರನ್ನು ಬಳಸ್ಕೊಂಡು ನಾವು ಅಭಿಷೇಕನ ಮಾಡ್ಬೋದು. ಹಾಗೆಯೇ ಪ್ರತಿನಿತ್ಯ ನಾವು ಹೊಸ್ತಿಲನ್ನು ತೊಳಿತೀವಿ ಅಲ್ವಾ? ಹಾಗಾಗಿ ಹೊಸ್ತಿಲಿಗೆ ಬೇರೆ ಎಲ್ಲ ನೀರನ್ನು ಉಪಯೋಗಿಸೋ ಬದಲು ಇದೇ ನೀರನ್ನು ಸೊ ಇದೇ ನೀರನ್ನು ನಾವು ಹೊಸ್ಲಿಗೆ ಕೂಡ ಬಳಸಿ ಹೊಸ್ಲನ್ನು ನಾವು ತೊಳಿಬೋದು. ಸೊ ಯಾಕೆ ಹೊಸ್ಲಿಗೆ ತೊಳಿಬೇಕು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಯಾಕಂದರೆ ರಾತ್ರಿ ಪೂರ್ತಿ ಜ್ಯೇಷ್ಠಾದೇವಿ ಬಂದು ಒಂದು ಹೊಸ್ಲಲ್ಲಿ ಕೂತಿರ್ತಾರೆ. ಹಾಗಾಗಿ ನಾವು ಈ ಒಂದು ಪರಿಶುದ್ಧವಾಗಿರೋ ನೀರನ್ನು ಬಳಸಿ ನಾವು ಹೊಸ್ತಿಲನ್ನು ತೊಳೆಯೋದ್ರಿಂದ ಜ್ಯೇಷ್ಠಾದೇವಿ ಹೋಗ್ತಾರೆ, ಮನೆಗೆ ಮಹಾಲಕ್ಷ್ಮಿ ಬರಲಿ ಅನ್ನೋ ಕಾರಣಕ್ಕೆ ಕೂಡ ಈ ಒಂದು ನೀರಲ್ಲಿ ನಾವು ಹೊಸ್ತಿಲನ್ನು ಕೂಡ ನಾವು ತೊಳಿಬೋದು. ಅದಲ್ಲದೆ ನಾವು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆಲ್ಲನೂ ನಾವು ಇದೇ ನೀರನ್ನು ಬಳಸ್ಕೊಂಡು ದೇವ್ರ ಮನೇನ ಕ್ಲೀನ್ ಮಾಡ್ಬೋದು. ಸೊ ಪ್ರತಿನಿತ್ಯ ನೀವು ಹೊಸ್ತಿಲನ್ನು ತೊಳಿಬೇಕಾದ್ರೆ ಇದೇ ನೀರನ್ನು ಬಳಸ್ತೀರಲ್ಲ, ಹಾಗೆಯೇ ಮತ್ತೆ ಆ ನೀರನ್ನು ತುಂಬಿಟ್ಟು ದೇವ್ರ ಮನೆಯಲ್ಲಿ ಇಡಬೇಕು. ಸೊ ಇದು ಮನೆಯಲ್ಲಿ ಸಮೃದ್ಧಿಯ ಸಂಕೇತನ ತೋರಿಸ್ತಾ ಇರುತ್ತೆ. ಹಾಗೆ ಮನೆಯಲ್ಲಿ ಕೂಡ ಒಂದು ಪಾಸಿಟಿವಿಟಿ ಇರುತ್ತೆ. ಯಾಕಂದರೆ ಅದ್ರಲ್ಲಿ ಜಾವತ್ ಪೌಡರೆಲ್ಲ ಹಾಕಿರೋದ್ರಿಂದ ಮನೆಯಲ್ಲಿ ಒಂದು ರೀತಿ ನಾವು ದೇವ್ರ ಮನೆಗೆ ಎಂಟ್ರಿ ಆಗಿದ ತಕ್ಷಣವೇ ಒಂದು ರೀತಿ ಸುಗಂಧವಾಗಿ ಏನೋ ಒಂಥರ ದೈವಿ ಕಳೆ ಅನ್ನೋ ಅಂಥದ್ದಿರತ್ತೆ. ಹಾಗಾಗಿ ನಾವು ಕಳಶದ ಚೊಂಬಲ್ಲೂ ಕೂಡ ಎಲ್ಲ ವಸ್ತುಗಳನ್ನ ಹಾಕ್ತೀವಿ. ಹಾಗೆ ಸೈಡಲ್ಲಿ ಒಂದು ಪಾತ್ರೆಯಲ್ಲಿ, ಅಂದರೆ ಒಂದು ರಾಗಿ ಚೊಂಬಲ್ಲಿ ಕೂಡ ನೀರನ್ನು ಇಟ್ಬಿಟ್ಟು ಈ ಎಲ್ಲ ವಸ್ತುಗಳನ್ನ ಹಾಕೋದ್ರಿಂದ ಆ ಒಂದು ನೀರಿಗೆ ಅದರದ್ದೇ ಆದ ಒಂದು ಮಹತ್ವ ಬರುತ್ತೆ. ಸೊ ಹಾಗಾಗಿ ಈ ಎಲ್ಲ ಕಾರಣಕ್ಕೋಸ್ಕರನೇ ನಾವು ದೇವ್ರ ಮನೆಯಲ್ಲಿ ನೀರನ್ನು ಇಡಬೇಕಾಗುತ್ತೆ. ಸೊ ನೀರನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಗಂಗೆ ಪೂಜೆ ಮಾಡ್ತೀವಲ್ಲ, ಸೊ ಗಂಗೆ ಪೂಜೆ ಮಾಡಿದ್ರೆ ಮನೆಯಲ್ಲಿ ಒಳ್ಳೆಯದು. ಹಾಗಾಗಿ ಸೊ ಇವೆಲ್ಲ ಕಾರಣಕ್ಕೋಸ್ಕರನೇ ನಾವು ನಮ್ಮ ಮನೆಯಲ್ಲಿ ಪ್ರತಿನಿತ್ಯ, ಸೊ ಆಗಿನ ಕಾಲದಿಂದನೂ ಇದನ್ನು ಫಾಲೋ ಮಾಡ್ಕೊಂಬರ್ತಾಯಿದ್ರು. ಸೊ ನಮ್ಮ ಅಜ್ಜಿ ಕಾಲದಿಂದನೂ ಇದನ್ನು ನಾನು ನೋಡ್ತಾ ಇದ್ದೆ, ನಮ್ಮ ಅಜ್ಜಿ ಮನೆಯಲ್ಲೂ ನೋಡ್ತಿದ್ದೆ. ಅವರು ಇದೇ ಥರ ಪ್ರತಿನಿತ್ಯ ನೀರನ್ನು ಇಟ್ಟು ಬದಲಾಯಿಸ್ತಾಯಿದ್ರು. ಹಾಗೆ ಅಮ್ಮ ಮನೆಯಲ್ಲೂ ಅಷ್ಟೇ ಒಂದು ಚೊಂಬಲ್ಲಿ ನೀರನ್ನು ಇಟ್ಟು ಬದಲಾಯಿಸಿ ಕಾರ್ಯಗಳಿಗೆಲ್ಲ ಉಪಯೋಗಿಸ್ಕೊತಾಯಿದ್ರು ಅದೇ ನೀರನ್ನು. ಅದೇ ನೀರನ್ನು ಹಾಗೆಯೇ ನಾನು ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೀರನ್ನು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆನ ಮಾಡೋಂಥದ್ದು ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇದೆಲ್ಲ ಕಾರಣಕ್ಕೆ ಇಡ ನೀರನ್ನು ಇಡಬೇಕು. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care friends, bye.